ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹುಡಿ ಹತ್ತದ ಗಾಳಿಯಂತೆ, ಕಾಡಿಗೆ ಹತ್ತದ ಆಲಿಯಂತೆ, ನೈ ಹತ್ತದ ನಾಲಿಗೆಯಂತೆ, ಮಂಗಳ ಮಣ್ಣ ಬೆರೆಸದಂತೆ, ಸಿದ್ಧ ಸೋಮನಾಥ ನಿಮ್ಮ ಶರಣನು ಸಕಲ ಸುಖಂಗಳ ಸುಖಿಸಿಯೂ ಬೇರಿಪ್ಪನು. ಇದೊಂದು ಅಮುಗೆ ದೇವಯ್ಯನವರ ವಚನ. ಮನುಷ್ಯನ ಬದುಕು ಹೇಗಿರಬೇಕು ಅನ್ನುವಂಥ ಚಿಂತನೆ ಬಹುತೇಕ ಜನರು ಮಾಡಿದ್ದಾರೆ. ಅದರಲ್ಲೂ ಬಸವಾದಿ ಶಿವಶರಣರು ಮಾನವ ದೇವನಾಗಬೇಕು ಅಂತ ಬಯಸಿದಂಥವ್ರು. ಬಯಸಿದ್ದು ಮಾತ್ರವಲ್ಲ, ಅವರು ತಮ್ಮ ಬಯಕೆಯಂತೆ ಬಾಳಿದವರು ಮತ್ತು ಇತರರು ಬಾಳುವಂಥ ವಾತಾವರಣವನ್ನು ಕಲ್ಪಿಸಿದವರು. ಈ ನಿಟ್ಟಿನಲ್ಲಿ ನಮಗೆ ದೇವಯ್ಯನವರು ನಿಮ್ಮ ಶರಣನು ಸಕಲ ಸುಖಂಗಳ ಸುಖಿಸಿಯೂ ಬೇರಿಪ್ಪನು ಅಂತ ಹೇಳಿದ್ದಾರೆ. ಅವರ ಈ ವಚನದ ಆಶಯ ಮನುಷ್ಯ ಮೊದಲು ಶರಣನಾಗಬೇಕು ಅನ್ನುವಂಥದ್ದು. ಶರಣ ಅಂದ ತಕ್ಷಣ ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಎದೆ ಮೇಲೆ ಇಷ್ಟಲಿಂಗ, ದೇಹದ ಮೇಲೆ ಶುಭ್ರ ವಸ್ತ್ರವನ್ನು ಧರಿಸಿ ಅಂತ ಏನಲ್ಲ. ಇವುಗಳ ಜೊತೆಗೆ ಆತ ಅರಿವು ಮತ್ತು ಆಚಾರವನ್ನು ಒಂದಾಗಿ ಇಟ್ಕೊಳ್ಬೇಕು. ಯಾವುದಕ್ಕೂ ಅಂಟ್ಕೊಳ್ಬಾರ್ದು. ಎಷ್ಟೇ ಸುಖ ದುಃಖ ಅನುಭವಿಸಿದರೂ ಅವುಗಳ ಉರುಳಿಗೆ ಸಿಲುಕದೆ ನಿರ್ಲಿಪ್ತ ಮನೋಭಾವನೆಯನ್ನು ಬೆಳೆಸ್ಕೊಂಡಿರ್ಬೇಕು. ಇದಕ್ಕೆ ಪೂರಕವಾಗಿ ಕೆಲವು ನಿದರ್ಶನಗಳನ್ನು ವಚನದಲ್ಲಿ ದೇವಯ್ಯನವರು ನೀಡಿದ್ದಾರೆ. ಮೊದಲನೆಯದು ಹುಡಿ ಮತ್ತು ಗಾಳಿ, ಎರಡೂ ಬೇರೆ ಬೇರೆ. ಹುಡಿ ಅಂದರೆ ಧೂಳು, ಮಣ್ಣಿನ ಕಣ. ಆ ಧೂಳು ಮನುಷ್ಯನ ಬಿಳಿಯ ಬಟ್ಟೆ ಮೇಲೆ ಕೂತ್ರೆ, ಮನೆಯ ವಸ್ತುಗಳ ಮೇಲೆ ಬಿದ್ದರೆ ಅಲ್ಲೆಲ್ಲ ಕೊಳೆ ಕಾಣುತ್ತೆ. ಅದೇ ಧೂಳು ಗಾಳಿಯ ಜೊತೆ ಸಂಪರ್ಕ ಬೆಳೆಸಿದರೆ ಆ ಗಾಳಿಯನ್ನೇನು ಮಲಿನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗಾಳಿಗೆ ಧೂಳು ಅಂಟಲಿಕ್ಕೆ ಅವಕಾಶ ಇಲ್ಲ. ಧೂಳೇ ಬೇರೆ, ಗಾಳಿನೇ ಬೇರೆ. ಹಾಗೆ ಮನುಷ್ಯ ಈ ಲೋಕದಲ್ಲಿದ್ದೂ ಗಾಳಿಯಂತೆ ಅಂಟಿಸಿಕೊಳ್ಳದಂಥ ಗುಣವನ್ನು ಬೆಳೆಸ್ಕೊಳ್ಬೇಕು ಅನ್ನುವಂಥದ್ದು. ಎರಡನೆಯ ದೃಷ್ಟಾಂತ ಕಾಡಿಗೆ ಮತ್ತು ಆಲಿ.
ಕಾಡಿಗೆ ಅಂದರೆ ಕಣ್ಣಿನ ಹುಬ್ಬುಗಳಿಗೆ ಹಚ್ಚಿಕೊಳ್ಳುವಂಥ ಕಪ್ಪು ಬಣ್ಣ. ಬಹುತೇಕ ಮಹಿಳೆಯರು ತಮ್ಮ ಸೌಂದರ್ಯದ ಸಾಧನವಾಗಿ ಕಣ್ಣಿಗೆ ಕಾಡಿಗೆಯನ್ನು ಬಳಸ್ತಾರೆ. ಆಲೆ ಅಂದರೆ ಕಣ್ಣಿಗೆ ಸಂಬಂಧಪಟ್ಟಿದ್ದು. ಕಣ್ಣಿನ ಮಧ್ಯದಲ್ಲಿರುವಂಥ ಕರಿಯ ಗುಡ್ಡಿಗೆ ಆಲೆ ಅಂತ ಹೇಳ್ತಾರೆ. ಕಣ್ಣಿನ ಹುಬ್ಬು ಮತ್ತು ರೆಪ್ಪೆಗಳಿಗೆ ನಯವಾಗಿ ಕಾಡಿಗೆಯನ್ನು ಲೇಪಿಸ್ಕೊಳ್ತಾರೆ. ಆದರೆ ಆ ಕಾಡಿಗೆ ಕಣ್ಣಿನ ಗುಡ್ಡಿಗೆ ಹತ್ತೋದಿಲ್ಲ. ಅಷ್ಟೊಂದು ಸೂಕ್ಷ್ಮವಾದದ್ದು ಕಣ್ಣಾಲಿ. ಒಂದು ವೇಳೆ ಕಣ್ಣಾಲಿಗೆ ಕಾಡಿಗೆ ಹತ್ತಿದ್ದೇ ಆಗಿದ್ದರೆ ಕಣ್ಣು ಕಾಣ್ತಾ ಇರಲಿಲ್ಲ. ನೋಡಿ, ಎಷ್ಟೊಂದು ವೈಚಿತ್ರ್ಯ. ಈ ನೆಲೆಯಲ್ಲಿ ಮನುಷ್ಯ ಕಾಡಿಗೆ ಹತ್ತದ ಕಣ್ಣಾಲಿಯಂತೆ ತನ್ನ ಬದುಕನ್ನು ನಡೆಸಬೇಕು ಅನ್ನುವಂಥ ಸಂದೇಶ ವಚನದಲ್ಲಿದೆ. ಮೂರನೆಯ ದೃಷ್ಟಾಂತ ನೆಯ್ ಹತ್ತದ ನಾಲಿಗೆಯಂತೆ. ನೆಯ್ ಅಂದರೆ ರುಚಿ, ತುಪ್ಪ, ಜೇನುತುಪ್ಪ, ಎಣ್ಣೆ ಮುಂತಾದ ಜಿಡ್ಡಿನ ಪದಾರ್ಥಗಳು ಅಂತಲೂ ಅರ್ಥ ಇದೆ. ಎಲ್ಲವೂ ರುಚಿಯಾಗಿದ್ದರೂ ಅದೊಂದು ರೀತಿಯ ಅಂಟು. ಕೈಗೆ ಹತ್ತಿದರೆ ಆ ಜಿಡ್ಡು ಬೇಗ ಹೋಗಲ್ಲ. ಸೋಪು ಬಳಸಿ ಕೈಗಳನ್ನು ತೊಳೆದುಕೊಂಡ್ರೂ ಅದರ ಜಿಡ್ಡು ಇನ್ನೂ ಉಳಿಯುವಂಥ ಸಾಧ್ಯತೆ ಇದೆ. ಆದರೆ ಅದೇ ತುಪ್ಪವನ್ನು ಸವಿದರೆ ಅದು ನಾಲಿಗೆಗೆ ಅಂಟೋದಿಲ್ಲ. ಜೇನುತುಪ್ಪ ಕೂಡ ಅಷ್ಟೇ. ಎಣ್ಣೆ ಅಥವಾ ಎಣ್ಣೆಯ ಪದಾರ್ಥಗಳನ್ನು ನಾಲಿಗೆಯ ಮೂಲಕ ಸವಿದರೂ ಅಲ್ಲೇನೂ ಅಂಟಿರೋದಿಲ್ಲ. ರುಚಿಸಿದ್ದು ಮಾತ್ರ ಅನುಭವಕ್ಕೆ ಬರುತ್ತೆ. ರುಚಿ ಅನುಭವಕ್ಕೆ ಬಂದರೂ ಅದರ ಜಿಡ್ಡು ನಾಲಿಗೆಗೆ ಅಂಟುವಂಥ ಸಾಧ್ಯತೆಗಳು ಇಲ್ಲ. ಹಾಗೆಯೇ ಮಾನವ ವಿಷಯಗಳ ಹೊಂಡದಲ್ಲಿ ಮುಳುಗಿದರೂ ಆ ವಿಷಯಗಳಿಗೆ ಅಂಟ್ಕೊಂಡು ತನ್ನ ಬದುಕನ್ನು ನಾಶ ಮಾಡಿಕೊಳ್ಬಾರ್ದು ಅನ್ನೋ ಅರ್ಥವನ್ನು ಈ ಸಾಲುಗಳು ಸಾರ್ತವೆ. ನಾಲ್ಕನೆಯ ಸಾಲಿನಲ್ಲಿ ವಚನಕಾರ ಹೇಳುವಂಥದ್ದು ಮಂಗಳ ಮಣ್ಣ ಬೆರೆಸದಂತೆ ಅಂತ. ಮಂಗಳ ಅಂದರೆ ಶುಭ, ಒಳಿತು, ಕಲ್ಯಾಣ, ಹೀಗೆ ಬೇರೆ ಬೇರೆ ಅರ್ಥಗಳಿದಾವೆ. ಮಣ್ಣು ಅಂದರೆ ಭೂಮಿ ಸಂಬಂಧಿಸಿದ್ದು, ಅದನ್ನು ಬೇಕಾದ್ರೆ ನೆಲ ಅಂತ ಹೇಳ್ಬೋದು. ಆ ನೆಲಕ್ಕೆ ಶುಭವೂ ಇಲ್ಲ, ಅಶುಭವೂ ಇಲ್ಲ. ಅದು ಒಂದು ರೀತಿ ನಿರ್ಲಿಪ್ತ ಗುಣವುಳ್ಳದ್ದು. ಏನೇ ಕಲ್ಯಾಣಕರ ಕಾರ್ಯಗಳನ್ನು ಮಾಡಿದರೂ ಅದಕ್ಕೂ ಭೂಮಿಗೂ ಸಂಬಂಧನೇ ಇಲ್ಲದಂತೆ ಇರುವಂಥದ್ದು. ಅದಾವುದು ಭೂಮಿಯ ಜೊತೆ ಬೆರಕೆ ಆಗೋಲ್ಲ. ಅದರಂತೆ ಮನುಷ್ಯ ಏನೇ ಶುಭ ಕಾರ್ಯ ಮಾಡಿದರೂ, ಅಭಿವೃದ್ಧಿ ಹೊಂದಿದರೂ ಅದು ನನ್ನಿಂದ ನಾನು ಮಾಡಿದ್ದು ಅನ್ನುವಂಥ ಅಹಂಭಾವವನ್ನು ಬೆಳೆಸ್ಕೊಳ್ಬಾರ್ದು.
ನಾನು ನಿಮಿತ್ತ ಮಾತ್ರ, ಸಮಾಜ ಅಥವಾ ದೇವರು ನನ್ನಿಂದ ಆ ಕಾರ್ಯ ಮಾಡಿಸಿದೆ ಅನ್ನುವಂಥ ನಿರಹಂಭಾವ ಇದ್ದಾಗ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ವಿಶೇಷವಾದಂಥ ಮೆರಗು ಬರುತ್ತೆ. ಅದರ ಬದಲಾಗಿ ಇದೆಲ್ಲ ಆಗಿದ್ದು ನನ್ನಿಂದಲೇ, ನಾನಿಲ್ಲದೆ ಇದ್ರಿಂದ ಸಾಧನೆ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅನ್ನುವಂಥ ಅಹಂಭಾವ ಬೆಳೆಸ್ಕೊಂಡ್ರೆ ಅದು ಅವನ ಅವನತಿಯ ಮೊದಲ ಮತ್ತು ಅಂತಿಮ ಮೆಟ್ಟಲಾಗುತ್ತೆ. ಹಾಗಾಗಿನೇ ಬಸವಣ್ಣವರು ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅಂತ ಹೇಳಿದ. ವಚನದ ಕೊನೆಯಲ್ಲಿ ಒಂದು ನಿರ್ಣಯಕ್ಕೆ ಬರ್ತಾರೆ. ಅದೇನಂದ್ರೆ, ನಿಮ್ಮ ಶರಣರು ಸಕಲ ಸುಖಗಳ ಸುಖಿಸಿಯೂ ಬೇರಿಪ್ಪನು. ಮನುಷ್ಯ ಹೇಗಿರಬೇಕು ಅನ್ನುವಂಥ ಸಂದೇಶ ಈ ಸಾಲಿನಲ್ಲಿ ಅಡಕವಾಗಿದೆ. ಏನೆಲ್ಲ ಸುಖ ಅನುಭವಿಸಿದರೂ ಅದಕ್ಕೆ ಅಂಟದ ರೀತಿಯಲ್ಲಿ ಇರಬೇಕಾದದ್ದು ಮುಖ್ಯ. ಕಮಲ ನೀರಿನಲ್ಲಿದ್ದರೂ ನೀರಿಗಂಟೋದಿಲ್ಲ, ಕೆಸರಿನಲ್ಲಿದ್ದರೂ ಕೆಸರಿಗಂಟೋದಿಲ್ಲ. ಹಾಗೆ ಮನುಷ್ಯ ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದರೂ ಆ ಸುಖಕ್ಕೂ ತನಗೂ ಸಂಬಂಧನೇ ಇಲ್ಲ ಅನ್ನುವಂಥ ನಿರ್ಲಿಪ್ತ ಮನೋಭಾವವನ್ನು ತಳಿಬೇಕು. ಯಾಕೆ ಅಂದರೆ ಮುಂದೆ ಅಂಥ ಸುಖ ದೊರೆಯದಂತೆ ಆದರೆ ಆಗ ಆತನಿಗೆ ಖಂಡಿತ ದುಃಖ ಆಗುತ್ತೆ. ಎಷ್ಟೋ ಜನರು ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೀತಾರೆ, ಮುಂದೇನಾದರೂ ಸ್ವಲ್ಪ ದುಃಖ ಬಂದರೆ ಅದನ್ನು ತಾಳಿಕೊಳ್ಳುವಂಥ ಸಹನೆ ಅವರಲ್ಲಿ ಇರೋದಿಲ್ಲ. ಹಾಗಾಗಿ ತಮ್ಮ ಬದುಕಿಗೆ ತಾವೇ ಮಂಗಳ ಹಾಡ್ಕೊಳ್ತಾರೆ. ಅವರು ಸುಖ ಬಂದಾಗ ಅದಕ್ಕೆ ಅಂಟದಂತೆ ಇದ್ದಿದ್ರೆ ದುಃಖ ಬಂದಾಗಲೂ ಅದನ್ನು ಧೈರ್ಯವಾಗಿ ಎದುರಿಸುವಂಥ ಸ್ವಭಾವ ಬೆಳೆಸ್ಕೊಳ್ತಾ ಇದ್ರು. ಈ ನೆಲೆಯಲ್ಲಿ ಮನುಷ್ಯ ಶರಣತ್ವವನ್ನು ಮೈಗೂಡಿಸ್ಕೊಂಡು ಬಾಳಬೇಕು ಅನ್ನುವಂಥದ್ದೇ ಈ ವಚನದ ಮುಖ್ಯ ಆಶಯ.
ಹುಡಿ ಹತ್ತದ ಆಳಿಯಂತೆ, ಕಾಡಿಗೆ ಹತ್ತದ ಆಲಿಯಂತೆ, ಹುಡಿ ಹತ್ತದ ಗಾಳಿಯಂತೆ, ಕಾಡಿಗೆ ಹತ್ತದ ಆಲಿಯಂತೆ, ನೈ ಹತ್ತದ ನಾಲಿಗೆಯಂತೆ, ನೈ ಹತ್ತದ ನಾಲಿಗೆಯಂತೆ, ಮಂಗಳ ಮಣ್ಣ ಬೆರಸದಂತೆ, ಮಂಗಳ ಮಣ್ಣ ಬೆರಸದಂತೆ, ಹುಡಿ ಹತ್ತದ ಗಾಳಿಯಂತೆ, ಕಾಡಿಗೆ ಹತ್ತದ ಹಾಲಿಯಂತೆ.
ಸಿದ್ಧ ಸೋಮನಾಥ, ಸಿದ್ಧ ಸೋಮನಾಥ, ನಿಮ್ಮ ಶರಣನು ಸಕಲ ಸುಖಂಗಳ ಸುಖಿಸಿಯೂ ಬೇರಿಪ್ಪನು. ನಿಮ್ಮ ಶರಣನು ಸಕಲ ಸುಖಂಗಳ ಸುಖಿಸಿಯೂ ಬೇರಿಪ್ಪನು, ಸುಖಿಸಿಯೂ ಬೇರಿಪ್ಪನು, ಸುಖಿಸಿಯೂ ಬೇರಿಪ್ಪನು, ಸುಖಿಸಿಯೂ ಬೇರಿಪ್ಪನು. ಹುಡಿಯತ್ತದ ಗಾಳಿಯಂತೆ, ಕಾಡಿಗೆ ಹತ್ತದ ಹಾಲಿಯಂತೆ, ನೈ ಹತ್ತದ ನಾಲಿಗೆಯಂತೆ, ಮಂಗಳ ಮಣ್ಣ ಬೆರೆಸದಂತೆ. ಸಿದ್ಧ ಸೋಮನಾಥ, ಸಿದ್ಧ ಸೋಮನಾಥ, ಸಿದ್ಧ ಸೋ.
ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.